ರಾಜ್ಯ ಸರ್ಕಾರ ದಿವಾಳಿ ಆಗಿದೆ ಅಂತ ಅಂದ್ರೆ ಸಿಎಂ ಸಿದ್ದರಾಮಯ್ಯಗೆ ಬೇಗನೆ ಸಿಟ್ಟು ಬರುತ್ತದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲೇವಡಿ ಮಾಡಿದರು. ಹುಬ್ಬಳ್ಳಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಆಸ್ತಿ ನೋಂದಣಿ ಬಾಂಡ್ ಸೇರಿದಂತೆ ಎರಡನೇ ಬಾರಿ ಶುಲ್ಕ ಹೆಚ್ಚಳ ಮಾಡುತ್ತಿರುವುದು. ಇಲ್ಲಿಯವರೆಗೆ 48 ಬಾರಿ ಐಟಂಗಳ ಹೆಚ್ಚಳ ಮಾಡಿದ್ದಾರೆ. ಕಮರ್ಷಿಯಲ್ ಟ್ಯಾಕ್ಸಿ ಹೆಚ್ಚಳ ಮಾಡಿಲ್ಲ. ಇದು ಜಿಎಸ್ಟಿ ಇರುವುದರಿಂದ ಜನರು ಬಚಾವಾಗಿದ್ದಾರೆ. ಇನ್ನು 5 ಗ್ಯಾರಂಟಿಗಳಲ್ಲಿ ಕೇವಲ 3 ಕೊಡ್ತಾ ಇದ್ದಾರೆ. ವಿದ್ಯುತ್, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ ಅಡಿ ಬಸ್ ಅದು ಸರಿಯಾಗಿ ಓಡ್ತಾ ಇಲ್ಲ. ವಿದ್ಯುತ್ ಸಹ ಸರಿಯಾಗಿ ಕೊಡ್ತಾ ಇಲ್ಲ. ಅನ್ನಭಾಗ್ಯ ಸಹ ಕೊಡ್ತಾ ಇಲ್ಲ. ಸರ್ಕಾರಕ್ಕೆ ಮಾನ ಮರ್ಯಾದೆ ಇಲ್ಲ. ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಎಂದು ಜೋಶಿ ಕಿಡಿಕಾರಿದರು.
ದಿವಾಳಿ ಎದ್ದಿದೆ ಅಂತ ಹೇಳಿದರೆ ಸಿದ್ದರಾಮಯ್ಯನವರು ಭಾಳ ಅವರಿಗೆ ಸಿಟ್ಟು ಬರ್ತದೆ, ಅವರು ವ್ಯಗ್ರರಾಗ್ತಾರೆ. ಇದು ಎರಡನೇ ಸರ್ತಿ ಅವರು ಈ ರಿಜಿಸ್ಟ್ರೇಷನ್ನು ಇತ್ಯಾದಿ ಜಾಸ್ತಿ ಮಾಡಿದ್ದು. ಮೊದಲು ಬಾಂಡ್ ಜಾಸ್ತಿ ಮಾಡಿದರು, ಈಗ ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದ್ದಾರೆ. ಯಾವುದು ಇಲ್ಲಿವರೆಗೆ 48 ಐಟಮ್ಗಳು, ಇದು ಲಿಸ್ಟು ನಾ ಹಿಂದೆ ಕೊಟ್ಟಿನಿ, ಈಗ ಇಮಿಡಿಯೇಟ್ ನನ್ನ ಹತ್ರ ಇಲ್ಲ. ಈ 48 ಲಿಸ್ಟ್ಗಳನ್ನು, 48 ಬೇರೆ ಬೇರೆ ಐಟಮ್ಗಳನ್ನು ತನ್ನ ಕೈಯಲ್ಲಿರುವಂಥದ್ದು. ಸುದೈವದಿಂದ ಇವತ್ತು ಕಮರ್ಷಿಯಲ್ ಟ್ಯಾಕ್ಸು ಮೊದಲೇನಿತ್ತು, ಅರ್ಥಾತ್ ವ್ಯಾಟ್, ವ್ಯಾಲ್ಯೂ ಆ್ಯಡೆಡ್ ಟ್ಯಾಕ್ಸು, ಇದು ಇವ್ರ ಹತ್ರ ಇಲ್ಲ, GST ಇದೆ ಅನ್ನುವ ಕಾರಣಕ್ಕೆ ಜನ ಇವತ್ತು ಕರ್ನಾಟಕದಲ್ಲಿ ಬಚಾವಾಗಿದ್ದಾರೆ, ಪಾರಾಗಿದ್ದಾರೆ. ಇಲ್ಲ ಅಂದರೆ ಅದಕ್ಕೆ ಇವರು ಸಿಕ್ಕಾಪಟ್ಟೆ ದುಡ್ಡು ಏರ್ಸೋರು. ಮತ್ತು ಇವರು ಕೊಡುವಂಥದ್ದು, ಇವರು ಕೊಡ್ತಾ ಇರುವಂಥದ್ದು ಪ್ರಮುಖವಾಗಿ 3 ಸಂಗತಿಗಳನ್ನು ಇರ್ರೆಗ್ಯುಲರ್ ಆಗಿ ಅವಾಗಾದ್ರೂ ಕೊಡ್ತಾ ಇದ್ದಾರೆ ಅಂತಂದ್ರೆ ಅದು 5ರಲ್ಲಿ 3. ಒಂದು ಬಸ್ಸು ಅಡ್ಡಾಡ್ತಿರ್ತಾವೆ, ಯಾರು ದುಡ್ಡು ಕೇಳೋಕ್ಕಾಗಲ್ಲ, ಆದರೆ ಆ ಬಸ್ಸುಗಳು ಸರಿಯಾಗಿ ನಡೀತಾ ಇಲ್ಲ. ಅದು ಬಿಟ್ಟರೆ ಇವರು ಕೊಡ್ತಾ ಇರೋದು ವಿದ್ಯುತ್ತು 200 ಯೂನಿಟ್ ಫ್ರೀ ಅಂತ ಹೇಳಿದವರು 30-40 ಯೂನಿಟ್ ವಿದ್ಯುತ್ತು, ಅದು ಭಾಳಷ್ಟು ಕಡೆ ಇವತ್ತು ಪವರ್ ಕಟ್ ಆಗ್ತಾಯಿದೆ. ಹೇಳಿದ್ದು 200, ಕೊಡ್ತಾ ಇರೋದು 50, 40, 60 ಯೂನಿಟ್ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಗೃಹಲಕ್ಷ್ಮಿ 3-4 ತಿಂಗಳಿಗೊಮ್ಮೆ ಹಾಕ್ತಾರೆ. ಅನ್ನಭಾಗ್ಯದಂತೂ ಇವರು ಕೊಡ್ತಾ ಇಲ್ಲ. ರಿಪೀಟೆಡ್ಲಿ ತಾವು ನಾಚಿಗೆ ಮಾನ ಮರ್ಯಾದೆ ಇರಲಾರ್ದಂಥ ಸರ್ಕಾರ ಇದು. ಸರ್ಕಾರದ ನೇತೃತ್ವವನ್ನು ವಹಿಸಿದವ್ರಿಗೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಯಾಕಂದರೆ 5 kg ಅಕ್ಕಿ ನಾವು ಕೊಡ್ತಾಯಿದ್ವಿ ಕೇಂದ್ರ ಸರ್ಕಾರದಿಂದ, ಅದನ್ನು ಅನ್ನಭಾಗ್ಯ ಅಂತ ಬರ್ಕೋತಾರೆ ನಾಚಿಕೆಗೇಡಿ ಜನಗಳು. ತಮ್ಮದು 5 kg ಕೊಡ್ತಾ ಇಲ್ಲ, 22 ರೂಪಾಯಿದಲ್ಲಿ ಕೊಡ್ತಾಯಿದ್ವಿ ನಾವು, 22 ರೂಪಾಯಿದಲ್ಲಿ ತೊಗೊಂಡೋಗ್ರಿ ಅಂತಂದ್ರೆ ತೊಗೊಂಡೋಗಾಗ್ತಾ ಇರಲಿಲ್ಲ. ಅಂದರೆ ದಿವಾಳಿ ಎದ್ದಿದೆ. ಅದಕ್ಕೆ ಈ ರೇಟು ಸಹಿತ ಈಗ ನೀವು ಮುದ್ರಾಂಕ ಶುಲ್ಕವನ್ನು, ರಿಜಿಸ್ಟ್ರೇಷನ್ ಚಾರ್ಜನ್ನು ಜಾಸ್ತಿ ಮಾಡಿರುವಂಥದ್ದು, ಇದು ಓವರಾಲ್ ಕ್ಯಾಸ್ಕೇಡಿಂಗ್ ಇಫೆಕ್ಟ್ ಆಗ್ತದೆ. ಇದು ಈಗ ಸಾಮಾನ್ಯರು ಅಪಾರ್ಟ್ಮೆಂಟ್ ತೊಗೊಳ್ಬೇಕಾದ್ರೆ, ಸಾಮಾನ್ಯರು ಸಣ್ಣದಾದಂಥ ಮನೆಗೆ ಒಂದು 20-30 ಅಂದ್ರೆ ಸುಮಾರು ಕೇವಲ ಒಂದು 1200, 1300 ಸ್ಕ್ವೇರ್ ಫೀಟದ್ದು, 1000 ಸ್ಕ್ವೇರ್ ಫೀಟದ್ದು ಕಟ್ಟಬೇಕಂತಂದ್ರೂ ಸಹಿತ ಭಾರಿ ತೊಂದರೆ ಆಗ್ತದೆ. ಇದರ ಜೊತೆಗೆ ಭ್ರಷ್ಟಾಚಾರ ತಹಶೀಲ್ದಾರ್ ಕಚೇರಿಯಲ್ಲಿ ಮತ್ತು ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ, RTO ಆಫೀಸ್ನೊಳಗೆ ಭ್ರಷ್ಟಾಚಾರದ ಪರಾಕಾಷ್ಠೆಯನ್ನು ತಲುಪದು. ಏನು ವಿತೌಟ್ ಎನಿ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.